ಆತ್ಮೀಯರೇ, ನಾನು Doddabasappa B. ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದು ನಾವು ನ್ಯೂಟನ್ನ ಬಣ್ಣದ ಚಕ್ರವನ್ನ ಮಾಡೋಣ. ಈ ನ್ಯೂಟನ್ನ ಬಣ್ಣದ ಚಕ್ರವನ್ನ ಮಾಡಲು ಮೊದಲಿಗೆ ಒಂದು ಎ ಫೋರ್ ಸೈಜಿನ ಹಾಳೆಯನ್ನು ತೆಗೆದುಕೊಂಡು ಅದರಲ್ಲಿ ಸುಮಾರು ಐದರಿಂದ ಆರು ಸೆಂಟಿಮೀಟರ್ನಷ್ಟು ತ್ರಿಜ್ಯವಿರುವಂತೆ ಒಂದು ವೃತ್ತವನ್ನ ಮಾಡಿಕೊಳ್ಬೇಕು. ಆಮೇಲೆ ಆ ವೃತ್ತದಲ್ಲಿ ಸಮನಾದ ಏಳು ಭಾಗಗಳನ್ನ ಮಾಡ್ಕೊಳ್ಬೇಕು ಕೋನಮಾಪಕದ ಸಹಾಯದಿಂದ. ಈ ವೃತ್ತದ ಆ ಪರಿಧಿ ಮುನ್ನೂರ ಅರವತ್ತು ಡಿಗ್ರಿ ಇರೋದ್ರಿಂದ ಅದನ್ನ ಏಳರಿಂದ ಭಾಗಿಸಿದಾಗ ಐವತ್ತೊಂದು ಪಾಯಿಂಟ್ ನಾಲ್ಕು ಬರ್ತದ. ಸೊ ಒಂದೊಂದು ಭಾಗ ಐವತ್ತೊಂದು ಪಾಯಿಂಟ್ ನಾಲ್ಕು ಇರುವಂತೆ ಮಾಡಿದಾಗ ನಮಗೆ ಸಮನಾದ ಏಳು ಭಾಗಗಳು ದೊರೆಯುತ್ತವೆ. ಈ ಏಳು ಭಾಗಗಳಲ್ಲಿ ಬಿಳಿಯ ಬಣ್ಣದಲ್ಲಿರ್ತಕ್ಕಂತಹ ಏಳು ಬಣ್ಣಗಳನ್ನ ನಾವು ಸ್ಕೆಚ್ ಪೆನ್ನಿನ ಸಹಾಯದಿಂದ ಹಚ್ಕೊಳ್ಬೇಕು. ಈ ಒಂದು ಬಿಳಿಯ ಬೆಳಕಿನಲ್ಲಿರುವ ಏಳು ಬಣ್ಣಗಳನ್ನ ಒಂದು ಶಬ್ದದಿಂದ ಸೂಚಿಸುತ್ತಾರೆ. ಅದೆಂದರೆ VIBGYOR ಅಂತ ಹೇಳಿ. VIBGYOR. ಈ VIBGYOR ಶಬ್ದದಲ್ಲಿ ಒಂದೊಂದು ಅಕ್ಷರ ಒಂದೊಂದು ಬಣ್ಣವನ್ನ ಸೂಚಿಸುತ್ತದೆ. ವಿ ಎಂದರೆ ವೈಲೆಟ್ ಅಂದರೆ ನೇರಳೆ ಬಣ್ಣ. ಐ ಎಂದರೆ ಇಂಡಿಗೋ, ಇಂಡಿಗೋ ಎಂದರೆ ನೀಲ ಅಥವಾ ಉದಾ ಬಣ್ಣ. ಬಿ ಬಿ ಎಂದರೆ ಬ್ಲೂ ನೀಲಿ. ಜಿ ಗ್ರೀನ್ ಹಸಿರು. ವೈ ಯೆಲ್ಲೋ ಹಳದಿ. ಓ ಆರೆಂಜ್ ಕಿತ್ತಳೆ. ಆರ್ ರೆಡ್ ಕೆಂಪು. ಹಾಳೆಯಲ್ಲಿ ಏಳು ಬಣ್ಣಗಳನ್ನ ಹಚ್ಚಿಕೊಂಡ ನಂತರ ಆ ಹಾಳೆಯನ್ನ ವೃತ್ತಾಕಾರದಲ್ಲಿ ಕಟ್ ಮಾಡ್ಕೊಳ್ಬೇಕು. ಆಮೇಲೆ ಒಂದು ಕಾರ್ಡ್ ಬೋರ್ಡ್ ಅಥವಾ ರಟ್ಟನ್ನು ತೆಗೆದುಕೊಂಡು ಅದನ್ನು ಸಹಿತ ಅದೇ ಅಳತೆಯಲ್ಲಿ ವೃತ್ತಾಕಾರದಲ್ಲಿ ಕಟ್ ಮಾಡಿಕೊಂಡು ಈ ಹಾಳೆಯನ್ನ, ಬಣ್ಣದ ಹಾಳೆಯನ್ನ ಆ ರಟ್ಟಿನ ಮೇಲೆ ಅಂಟಿಸ್ಕೊಳ್ಬೇಕು. ನಂತರ ಮಧ್ಯ ಬಿಂದುವಿನಿಂದ ಸ್ವಲ್ಪ ಆಚೆ ಮತ್ತು ಈಚೆ ಎರಡು ರಂಧ್ರಗಳನ್ನ ಮಾಡಿಕೊಂಡು ಆ ರಂಧ್ರದಲ್ಲಿ ಒಂದು ದಾರವನ್ನ ಸೇರಿಸ್ಕೊಳ್ಬೇಕು. ನೈಲಾನ್ ದಾರ ಆದ್ರೆ ಉತ್ತಮ. ಈ ರೀತಿ ಸೇರಿಸ್ಕೊಂಡು ಇದನ್ನ ಗಿರಗಿಟ್ಟಲೆ ಆಟಿಕೆಯ ರೀತಿ ಮಾಡ್ಕೊಳ್ಬೇಕು. ಇದನ್ನ ತಿರುಗಿಸಿದಾಗ ಏಳು ಬಣ್ಣಗಳು ನಮಗೆ ಪ್ರತ್ಯೇಕವಾಗಿ ಕಾಣದೆ ಬಿಳಿಯ ಬಣ್ಣ ಮಾತ್ರ ಕಂಡುಬರುತ್ತದೆ. ನಾನೀಗ ಇದನ್ನ ತಿರುಗಿಸಿ ತೋರಿಸುತ್ತೇನೆ ನೋಡಿ ಸ್ನೇಹಿತರೆ.
ಅತ್ಯಂತ ಸರಳವಾಗಿ ಮಾಡಬಹುದಾದಂತಹ ಪ್ರಯೋಗ ಇದು ನ್ಯೂಟನ್ನ ಬಣ್ಣದ ಚಕ್ರ. ಇದರಿಂದ ಬಿಳಿಯ ಬೆಳಕು ಏಳು ಬಣ್ಣಗಳಿಂದಾಗಿದೆ ಎಂದು ನಮಗೆ ತಿಳಿದು ಬರುತ್ತದೆ. ಓಕೆ, ನ್ಯೂಟನ್ನ ಬಣ್ಣದ ಚಕ್ರವನ್ನ ಒಂದು ಡಿ ಸಿ ಮೋಟಾರ್ಗೆ ಅಂಟಿಸಿಯೂ ಅತ್ಯಂತ ಆಕರ್ಷಕವಾಗಿ ಮಾಡಿ ತೋರಿಸಬಹುದು. ಒಂದು ಡಿ ಸಿ ಮೋಟಾರನ್ನ ತೆಗೆದುಕೊಂಡು ಅದಕ್ಕೆ ಒಂದು ಚಕ್ರವನ್ನ ಅಳವಡಿಸ್ಬೇಕು. ಈ ಚಕ್ರಗಳಿಗೆ ನಾವು ಡಿ ಸಿ ಮೋಟಾರ್ನ ಪುಲ್ಲಿ ಅಂತನೂ ಕರಿತೀವಿ. ಈ ಒಂದು ಚಕ್ರವನ್ನ ಅಳವಡಿಸಿಕೊಂಡು ಇದರ ಮೇಲ್ಭಾಗದಲ್ಲಿ ಅಂಟನ್ನ, ಗಮ್ಮನ್ನ ಹಚ್ಕೊಂಡು ಅದರ ಮೇಲೆ ಈ ಒಂದು ನ್ಯೂಟನ್ನ ಬಣ್ಣದ ಚಕ್ರವನ್ನ ಅಂಟಿಸ್ಬೇಕು. ಆಮೇಲೆ ಈ ಒಂದು ವಾಹಕ ತಂತಿಗಳನ್ನ ಒನ್ ಪಾಯಿಂಟ್ ಫೈವ್ ವೋಲ್ಟ್ ಬ್ಯಾಟ್ರಿಗೆ ನಾವು ಸಂಪರ್ಕಿಸಿದಾಗ ಆ ನ್ಯೂಟನ್ನ ಚಕ್ರ ವೇಗವಾಗಿ ತಿರುಗುತ್ತಾ ನಮಗೆ ಬಿಳಿಯ ಬಣ್ಣ ಕಾಣಿಸುತ್ತಾ ನೋಡಿ ಸ್ನೇಹಿತರೆ. ಓಕೆ, ಏಳು ಬಣ್ಣಗಳು ನಮಗ ಕಾಣಿಸ್ತಾ ಇಲ್ಲ, ಅದಕ್ಕೆ ಬದಲಾಗಿ ಬಿಳಿಯ ಬಣ್ಣ ಕಾಣಿಸ್ತಾ ಇದೆ. ಇದಕ್ಕೆ ಕಾರಣ ಯಾವುದೇ ವಸ್ತುವಿನ ಅಥವಾ ಬಣ್ಣದ ಪ್ರತಿಬಿಂಬವು ನಮ್ಮ ಅಕ್ಷಿಪಟಲ ಅಥವಾ ರೆಟಿನಾದ ಮೇಲೆ ಒಂದು ಹದಿನಾರಾಂಶ ಸೆಕೆಂಡ್ಗಳವರೆಗೆ ಇರುತ್ತದೆ. ವಸ್ತುವನ್ನ ತೆಗೆದರೂ ಅದರ ಪ್ರತಿಬಿಂಬ ಅಕ್ಷಿಪಟಲದ ಮೇಲೆ ಹಾಗೆಯೇ ಇರುತ್ತದೆ. ಈ ಒಂದು ವಿದ್ಯಮಾನಕ್ಕೆ ದೃಷ್ಟಿಛಲ ಅಂತ ಕರಿತೀವಿ. ಇದೇ ಅವಧಿಯಲ್ಲಿ ಮತ್ತೊಂದು ಪ್ರತಿಬಿಂಬ ಮೂಡಿದರೆ ಅದು ಪ್ರತ್ಯೇಕವಾಗಿ ನಮಗೆ ಕಾಣುವುದಿಲ್ಲ. ಇದೇ ಕಾರಣಕ್ಕೆ ನ್ಯೂಟನ್ನ ಬಣ್ಣದ ಚಕ್ರವನ್ನ ನಾವು ವೇಗವಾಗಿ ತಿರುಗಿಸಿದಾಗ ಒಂದು ಹದಿನಾರಾಂಶ ಸೆಕೆಂಡ್ಗಳ ಒಳಗಡೆಯೇ ಆ ಎಲ್ಲಾ ಬಣ್ಣಗಳು ನಮ್ಮ ಅಕ್ಷಿಪಟಲವನ್ನ ಸೇರುವುದರಿಂದ ಅದನ್ನ ಆ ಬಣ್ಣಗಳನ್ನ ಪ್ರತ್ಯೇಕವಾಗಿ ಗುರುತಿಸೋದಿಲ್ಲ, ಬಿಳಿಯ ಬಣ್ಣವಾಗಿ ನಮಗೆ ಅದು ಗೋಚರಿಸುತ್ತದೆ. ಇದೇ ತಂತ್ರವನ್ನ ಚಿತ್ರ ನಿರ್ಮಾಣದಲ್ಲಿ ಬಳಸುತ್ತಾರೆ. ಚಿತ್ರಗಳನ್ನ ವೇಗವಾಗಿ ಓಡಿಸುವುದರಿಂದ ಪ್ರತ್ಯೇಕವಾಗಿ ಕಾಣದೆ ನಿರಂತರತೆಯಿಂದ ಕೂಡಿರುವಂತೆ ನಮಗೆ ಭಾಸವಾಗುತ್ತದೆ. ಆಮೇಲೆ ದೀಪಾವಳಿಯಲ್ಲಿ ನಾವು ಸುರ್ಸುರ್ ಕಡ್ಡಿಯನ್ನ ಹಚ್ಚಿ ಅದನ್ನ ತಿರುಗಿಸಿದಾಗ ನಮಗೆ ಒಂದು ವೃತ್ತಾಕಾರದಲ್ಲಿ ನಿರಂತರತೆಯಿಂದ ತಿರುಗಿದಂತೆ ನಮಗೆ ಭಾಸವಾಗುತ್ತದೆ. ಇದೊಂದು ದೃಷ್ಟಿಛಲದ ಪರಿಣಾಮ. ಓಕೆ ಸ್ನೇಹಿತರೆ, ಎಲ್ಲರಿಗೂ ಧನ್ಯವಾದಗಳು.